ಶಿವ, ಆ ಕುರಿ ನೋಡ್ತಿರು, ಬಂದೆ. ಇಲ್ಲೇನ ಮಾತಾಡ್ತಾ ಇದ್ದಾರೆ, ಬರ್ತೀನಿ. ಅಲ್ಲಿ ಇದ್ರಕ್ಕೆ ಹೋದವು ತಡ್ಕ ಹಂಗೆ, ಅಲ್ಲಿ ರಾಗ್ಯಕ್ಕೆ ಹೋದವು. ಹ್ಞೂ, ಅವರು ಇವರ ಚಿಕ್ಕಣ್ಣಾರ ರಾಗ್ಯಕ್ಕೆ ಹೋಗ್ತಾವ ನೋಡು, ಅಲ್ಲೊಂದಿಟ್ಟು ತಡ್ಕ. ಬಂದೆ ಬಂದೆ, ಒಂದು 5 ನಿಮಿಷ.
ಯಾಕೆ ಬಂದಿರೋದು ಇವರು? ಯಾಕೆ ಬಂದಿರೋದು ಕೇಳಪ್ಪ, ಯಾಕೆ ಬಂದಿದ್ದಾರೆ ಅಂತ ಹೇಳಿ. ಏನು ಸತ್ತವ್ರೋ ಬದುಕವ್ರೋ ಅಂತೇಳಿ ಏನು ನೋಡಕ್ಕೆ ಬಂದೆ ಅಪ್ಪ ಅಮ್ಮಯ್ಯನ ನೀನು? ಹಾಂ, ಐದವ್ರೋ ಸತ್ತವ್ರೋ ಏನು ಮಣ್ಣಾಕ ಅಂತ ಬಂದಿದೆಯೇನೋ? ಅಪ್ಪ, ಅಮ್ಮ, ನಿಮ್ಮ ಜೊತೆ ಮಾತಾಡಬೇಕು ಅಂತ ಬಂದಿದ್ದೀನಿ.
ಏನೋ ನೀನು ಮಾತಾಡೋದು? ಏನು ಮಾತಾಡೋದು? ಮಾತಾಡಕ್ಕೆ ಯಾತು ಉಳ್ದಿಲ್ಲ. ನಾವೀಗ ಹೊಲ್ದಾಗ್ಲದ್ ಬದುಕು ಮಾಡ್ತೀವಿ, ಹೆಂಗ ನೆಮ್ಮದಿ ಮಾಡ್ಕೊಂಡು ಉಣ್ಕೊಂಡು ಐದೀವಿ. ಸುಮ್ಮನೆ ಇಲ್ಲಿಂದ ಹೋಗತ್ ಕಲ್ಕಡ್ರಿ, ನಮ್ಮ ತಗೆ ಯಾತು ಮಾತಾಡಬೇಡ್ರಿ. ಅದು ಅತ್ತೆ, ಹಂಗಲ್ಲ ಹಂಗಲ್ಲ ಹಿಂಗಲ್ಲ, ನೀನು ಬಾಯಾಗ ಅತ್ತೆ ಅಂತ ಕರೆದು ಬಿಟ್ರೆ ಏನಿಲ್ಲ ನೋಡು. ನೀನು ಯಾವಳೆ ನನ್ನ ಅತ್ತೆ ಅಂತ ಕರಿಯಕ್ಕೆ? ಅತ್ತೆ ಅಂತ ಕರಿಯಕ್ಕೆ ಎಂದನ ಬಂದು ಅತ್ತೆ ನೋಡ್ಕೊಂಡಿದ್ಯಾ? ಏನು ಕಷ್ಟ ಸುಖ ನೋಡಿದ್ಯಾ? ಎಂದ ಒಂದ್ ಜೊತೆ ಬಟ್ಟೆ ಒಗ್ದಿದ್ಯಾ? ಕಾಸು ನೀರು ನೀರು ಒಯ್ದಿದ್ಯಾ? ಅತ್ತೆ ಅಂತ ಕಷ್ಟ ಸುಖ ನೋಡ್ಕೊಂಡಿದ್ಯೇನಿ, ಅತ್ತೆ ಅಂತ ಕರಿತೀಯಲ್ಲ? ಹಾಂ, ಅತ್ತೆ ಅಂತ ಕರ್ಕೊಂಡು ಬಂದಿದೆಯಲ್ಲೇ.
ಅಪ್ಪ ಅಮ್ಮ ಅಂತೇಳಿ ಕರಿಬೇಡ್ರಿ ನಮ್ಮನ್ನ. ಹ್ಞೂ, ನೋಡಿ ಹೇಳಿರ್ತೀನಿ, ಸುಮ್ಮನೆ ಇಲ್ಲಿಂದ ಹೋಗತ್ ಕಲ್ಕಳ್ರಿ. ನಿಮ್ಮ ಮುಖ ನೋಡಕ್ಕೂ ನಮ್ಗೆ ಅಸಹ್ಯ ಆಗ್ತೈತು. ನಿಮ್ಮ ಮುಖ ನೋಡ್ತಿದ್ರೆ ನನಗೆ ಅಷ್ಟಿ ಸಿಟ್ಟು ಬರಲ್ಲ. ನಾವು ಅಲ್ಲಿ ಬದುಕು ಮಾಡಾರ್ನ ಬಂದು ಇಲ್ಲಿ ಇಲ್ಲದ್ದು ಮಾತಾಡಕ್ಕೆ ಬಂದಿದ್ದೀರ, ಇಲ್ಲಿ ಹೋಗ್ತಾ ಇರ್ರಿ ಅಶಿಕೆ.
ಅಲ್ಲ, ಅದು ಮನೇನ ಹರಾಜಿ ಬಂದೈತೆ ಮಾವ ನಮ್ಮದು. ನನ್ನ ಮಗ ಲೋನ್ ತಗೊಂಡಿದ್ದ, ಅದಕ್ಕೆ ಕಂಟಿ ಕಟ್ಟಿ ಬಿಡಿಸ್ಕೊಂತಾನಂತೆ. ಅದಕ್ಕೆ ನಮ್ಮ ಹೆಸ್ರಿಗೇನೆ ಇವಾಗ ನಮಗೆ ಮಾಡ್ಕೇಳು, ನಮ್ಗೆ ಇವ್ನು ನಾವು ಇವನ ಕಡೆ ದುಡ್ಡು ಕೊಡ್ತೀವಿ. ಇವಾಗ ಬ್ಯಾಂಕಿಗೆ ಕಟ್ಬಿಟ್ಟು ಅಮೌಂಟ ನಮ್ಮ ಕಡೆ ದುಡ್ಡು ಬಿಟ್ಟರೆ ನಾವು ತಿಂಗಳ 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 ಅಂತೇಳಿ ಇಷ್ಟಿಷ್ಟಂತ ಇವನಿಗೆ ಕೊಟ್ಟು ತೀರಿಸ್ತೀವಿ. ಬ್ಯಾಂಕಿಗಂಟು ಕಟ್ಟೋಕ್ಕಾಗಲ್ಲ, ಇವನಿಗೆ ಕಟ್ಟಿ ತೀರಿಸ್ತೀವಿ. ಕೊಡ್ತಾರೆ, ಹಾಂ, ಕಾನ್ಸ್ಕಾಣ್ತಿರು, ಕೊಡ್ತಾರೆ. ಓಹೋ, ಹೋಗ್ತಿಲ್ವೇ ಹಸಿಕೆ? ಇನ್ನ ಇಲ್ಲ ಕೊಡ್ತಾರಂತ ಇವಳಿಗೆ. ಹೋಗಿ ಹಸಿಕೆ, ನೀನು ನೋಡ್ಬಿಟ್ರೆ ಲೋಡಿ ಮಿಟೆಗೆ ಹಿಡ್ಕೊಂಡು ಬೋರ್ಸ ನಮಗ.
ಬಿಡ್ರ ಎಣ ಎಣ ಯಾಕ ಬಿಡವು ಬಿಡು, ಏನೈತಿ ಯಾಕ ಬಿಡು. ಇವಾಗ ಆಗ್ಲಿಲ್ಲ ಅಂದ್ರೆ ಆಗ್ಲಿಲ್ಲ ಅಂತ ಹೇಳು. ಇಲ್ಲ ಕಣ ಮಂಜಣ್ಣ, ನಾನು ಮಾತ್ರ ಸುಮ್ಮನೆ ಬಿಡಲ್ಲ ಇನ್ನು ನನ್ನ ಮಗನ. ಈಗ ಬಂದವನ ಅಪ್ಪ ಅಮ್ಮ ಅಂತ ಹೇಳಿ.
ಇವಳು ಹಂಗೆ ಈಗ ಬಂದವಳೆ ಅತ್ತೆ ಅಂತ ಹೇಳಿ. ಈ ತಿಸಿಲ್ಲದ ಅತ್ತೆ ಮಾವ ಸೊತ್ತ ಅಲ್ಲ, ಇವಳಿಗಂತೂ ಇಲ್ದಿದ್ರೆ ಹಾಳಾಗೋಗಿ ನೀನ್ಗಾರ ಬೇಡವೇನು? ಹೊಲ್ಕ ಅಪ್ಪ ಅಮ್ಮ ಅಂತೇಳಿಗಳ 20 ದಿನಗಟ್ಲೆ ಸೆನಕ್ಕಿಲ್ದಂಗೆ ಮನೆ ಕೇಳಿದ್ವೋ ಮಂಜಣ್ಣ, ಬಂದು ನೋಡ್ಲಿಲ್ಲ, ನಮ್ಗೆ ಯೋಟ್ ಬೇಜಾರಾಗನ ಹೇಳು. ಹಾಂ, ನಾವು ಆಲೇನೆ ಒಬ್ಬ ಸತ್ತವನೇ ಅಂತ ತಿಳ್ಕೊಂಡು ನಮ್ಮ ಪಾಡಿಗೆ ನಾವು ಹೆಂಗ ಇವಂತಾಗೆ ನೆಮ್ಮದಿಗೆ ಐದೀವಿ. ಹ್ಞೂ, ನೆಮ್ಮದಿಗೆ ಐದೀವಿ ಕಣಪ್ಪ, ನೆಮ್ಮದಿಗೆ ಐದೀವಿ. ಇನ್ನೇನು ಮಾಡ್ತೀನಿ ಅಂತ ನನ್ನ ಮಕ್ಕಳಿದ್ರೆ? ಹಾಂ, ಅವ್ನು ಹೆಂಗ ಬತ್ತಾನೀಗ ಇವಳೆ. ಹಾಂ, ಇಲ್ಲದೆಲ್ಲ ಹೇಳ್ಕೊಟ್ಟು ದೂರ ಮಾಡಿರೋದು. ಅಣ್ಣ, ನನಗೆ ಇವ್ರು ನೋಡ್ತಿದ್ರು ಭಾಳ ಸಿಟ್ಟು ಬರುತ್ತೆ ಕಣೋ. ಹ್ಞೂ, ನನಗೆ ನಮ್ಮಮ್ಮ ಎಲ್ಲ ಹೇಳ್ತಿತ್ತು, ನನಗೆಲ್ಲ ಹಿಂಗೆ ಮಾಡಿದ್ರು, ಹಿಂಗೆ ಅನ್ಸಿದ್ರು, ನನಗೆ ಅವಾಗ ಹಿಂಗೆಲ್ಲ ಒದ್ದಿದ್ರು ಅಂತ ಎಲ್ಲ ಹೇಳೋದು ಅಮ್ಮಯ್ಯ. ಮನೆ ತಾಂತೀವಿ ಅಂತ ಹೇಳಿದ್ಕೆ ಬಂದ್ಬಿಟ್ಟೈತಿ. ಹ್ಞೂ, ಇವ್ರಿಗೆ ಮಾಡಿಸ್ಬೇಕಂತೆ, ಇವರೇ ಬುದ್ಧಿವಂತರು. ಹ್ಞೂ, ಇನ್ನಿದ್ದಾರೆಲ್ಲ ದಡ್ರು. ಅಲ್ಲ, ನೀವಿದ್ದಾಗೇನು ಯಾರಿಗಾನ ಕೈ ಎತ್ತಿ ಒಂದು 5-10 ಸಾವಿರ ಕೊಟ್ಟಿದ್ರೆ ನಮಗೆ, ಹಾಂ, ಯೋಗ್ಯತೆಗೆ ತಂದೆ ತಾಯಿ ಅಂತ ಹೇಳಿ ಅವ್ರಿಗೆ 1 ಕೆಜಿ ಹಣ್ಣು ತಗೊಂಬಂದು ಕೊಟ್ಟಿಲ್ಲ. ಹ್ಞೂ, ಏನು ಪಟ್ಟು ಬಂದೈತೆ, ಏನು ನಾವು ಸಾವ್ಕಾರರು ಅಂತ ಹೇಳಿ ತುಂಬ ಮೆರಿತಾ ಇದ್ರಿ. ಹ್ಞೂ, ಏನು ಹಂಗೆ ಅಯ್ಯೋ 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 ಅಯ್ಯೋ, ಏನು ನೋಡಬೇಕಾಗಿತ್ತು. ಹ್ಞೂ, ಏನೋ ಬಿಡು, ದೇವ್ರು ಕೊಟ್ಟ ಕಾಲ್ದಾಗೆ ತಂದೆ ತಾಯಿ ಅವ್ರನ್ನ ನೋಡ್ಕೊಂಬನ 1 ಕೆಜಿ ಹಣ್ಣು ತಗೊಂಬಂದು ಕೊಟ್ಟಿದ್ಯಾ ನಿನ್ನ ಹಣೆ ಬರಕ್ಕೆಂದ ನಾನು? ಹ್ಞೂ, ಸೆನಕಿಲ್ಲ ತಿಂದ್ರಿ ಉಣ್ಕೊಂಡು ತಿನ್ಕೊಂಡು ಸೆನಕಿರ್ರಿ ಅಂತ ಒಂದು ದಿವ್ಸಕನ ಒಂದು ಹಬ್ಬ ಅಡೆದಾಗನ ಮನೆಗೆ ಮನೆ ಕಟ್ತಲ್ಲ, ಆ ಮನೆಗನ ಕರ್ಕೊಂಡು ಹೋದೆ ನಿನ್ನ ಯೋಗ್ಯತೆಗೆ. ಹಾಂ, ಇವರ ತಂದೆ ತಾಯಿ ಅಂತ ಹೇಳಿ ಅವ್ರ ಮನೆಯಾಗ ಕಾಲಿಕ್ಕಿಲ್ಲ. ಹ್ಞೂ, ಅದೇ ಶಾಪ ನಿಮಗೇನು. ಹ್ಞೂ, ನಿಮಗೆ ಮಾಡಿರೋದು ಕಾಮಲ್ ಅಷ್ಟೇ. ಅದಾಲ್ ದೇವ್ರೆಲ್ಲ ಲೆಕ್ಕ ಹಾಕ್ಕೊಂಡು ಯಾರ್ದೇನು ಎಲ್ಲ ಗುಣಕಾರ ಭಾಗಾಕಾರ ಎಲ್ಲ ಮಾಡಿ ಎಲ್ಲ ಕಳೆದು ಪಾಪ ಪುಣ್ಯ ಎಲ್ಲ ಪ್ಲಸ್ಸು ಮೈನಸ್ಸು ಮಾಡಿ ಅದೇನು ಮಾಡ್ಬೇಕು ಅದನ್ನ ಮಾಡಿರ್ತಾನೆ ದೇವರು. ಹ್ಞೂ, ನೋಡ, ಅವ್ರು ಬಂದ ಮನೆಯಾಗ ಒಂದಿಸ್ಕು ಕಾಲಿಕ್ಕಿಲ್ಲ, ಇವತ್ತು ಆ ಮನೆ ಹಂಗೆ ಆತು ನಿಮಗೆ. ಹ್ಞೂ, ಅದಕ್ಕೆ ಮತ್ತೆ ಎಲ್ಲ ತಂದೆ ತಾಯಿ ಆಶೀರ್ವಾದ ಹಿರಿಯನ ಆಶೀರ್ವಾದ ಅಂತ ಹೇಳೋದೇನು ಸುಮ್ಮನೆ ಅಲ್ಲ. ಓ, ಅಲ್ಲೇನು ಮಂಜಣ್ಣಯ್ಯ, ಮನೆ ಅಂದಮೇಲೆ ಒಂದಿಸ್ಕನ ಕರ್ಕೊಂಡು ಹೋಗ್ಲಿಲ್ಲ.
ಇಲ್ಲೇ ಇದ್ರಲ್ಲ, ಇನ್ನೇನು ಬರಲ್ಲ ಅಂತ ಸುಮ್ಕಾದ್ವಪ್ಪ. ಹ್ಞೂ ಬಿಡಪ್ಪ, ಒಯ್ಬೇಡ ಬಿಡು, ಯಾಕೆ ಒಯ್ತೀರ?
ಇಲ್ಲಿ ಸುಮ್ಮನೆ ಹೋಯ್ದ್ಮೇಲೆ ನಾನು ನಮ್ದೊಂದಿಟ್ಟು ಬಗೆಹರಿತೈತೆ. ಇವತ್ತು ಒಂದೇ ದಿನ ಟೈಮು, ಅದಕ್ಕಾಗಿ ನಾಳೆ ಕರಾಜ್ ಐತಂತೆ. ನಾಳೆ ಇರೋದ್ರಿಂದ ನಾನು ಇವತ್ತು ಹೇಳ್ತಾ ಇದ್ದೀನಿ, ಹರಾಜ್ ಐತೆ, ಅದಕ್ಕೋಸ್ಕರ ನಾಳೆ ಹರಾಜು ಇಕ್ತಾ ಇದ್ದಾರೆ, ಅದಕ್ಕೋಸ್ಕರ ಕೇಳಕ್ಕೆ ಬಂದಿದ್ದೀನಿ. ಹಾಂ, ಇದೊಂದು ದಿವಸ ಇದೊಂದು ಸತಿ ನಿಮ್ದು ಅಮ್ಮ ಅಂತೀನಿ, ನೀವೇನು ಮಾಡ್ತೀರೋ ಗೊತ್ತಿಲ್ಲ, ನನಗೆ ಸಹಾಯ ಮಾಡಲೇಬೇಕು ನೀವು. ಹ್ಞೂ, ಏನಾನ ಮಾಡ್ರಿ, ನನಗೆ ಸಹಾಯ ಮಾಡಲೇಬೇಕು.
ಅಲ್ಲ, ನೀವು ಅಡ್ ದೊಡ್ಡ ಮನೆ ಕಟ್ಟಿದ್ರ, ಹಾಂ, ಒಂದು ದಿವ್ಸ ಅಪ್ಪ ಅಮ್ಮ ಅಂತ ಕರ್ಕೊಂಡೋಗಿಲ್ವಂತೆ. ಹಾಂ, ಊರಾಗೆ ನ್ಯಾಯಕ್ಕೆ ಹಾಕಿರೋನು ಯಾರನ ಏನು ಅಂತಾರಲ್ಲ. ಹಾಂ, ಅಪ್ಪ ಅಮ್ಮ ನೋಡ್ಕೆ ಬಕ್ಕಣ, ಅಪ್ಪ ಅಮ್ಮ ನೋಡ್ಕೊಂಡು ಯಾರ ಅಪ್ಪ ಅಮ್ಮ ಹಿಂಗೆ ಹೇಳ್ದಂಗೆ ಕೇಳ್ಕೊಂಡು ಅಪ್ಪ ಅಮ್ಮಗೆ ಬೆಲೆ ಗೌರವ ಕೊಟ್ಕೊಂಡು ತಂದೆ ತಾಯಿ ಮನಸ್ಸಿಗೆ ನೋವು ಮಾಡ್ದಂಗೆ ಇರ್ತಾರೆ ಅಂತಾರೆ. ದೇವ್ರು ಎಲ್ಲೋ ಒಂದು ಕಡೆಗೆ ಒಳ್ಳೇದು ಮಾಡ್ತಾನೆ ನೋಡಿ. ಇವತ್ತು ಕಾಣ್ತಪ್ಪ, ನಿಮ್ಮಪ್ಪ ನಿಮ್ಮಮ್ಮ ನೋಡ್ಕೊಂಬ್ಲಿಲ್ಲ ಅಂದಿದ್ರೆ ಅವನಿಗೆ ಇವತ್ತು ಎಲ್ಗೋಬೇಕಾಗಿತ್ತು ಅವರು. ಅವನು ನೋಡ್ಕೊಂಬ್ಲಿಲ್ಲ ಅಂದ್ರೆ ಇವತ್ತು ನೋಡ್ಕೊಂಬತ್ಕೆ ಅವ್ನಿಗೊಂತು ತಂಗೆ ಕಷ್ಟಪಟ್ಟು ಹೊಲ್ದಾಗು ಮಾಡ್ಕೊಂಡು ಒಂದಿಟ್ಟು ಸೀಟಿನ ಮನೆಯನ್ನು ಕಟ್ಕೊಂಡ ಎಂತದ, ಹ್ಞೂ, ಸೀಟ ಪಾಟ ಕಟ್ಕೊಂಡ. ಇವಾಗ ಮಕ್ಳು ಓದಿಸ್ಕೊಂಡು ಬಂದಿಟ್ಟು ಬಂಡವಾಳನೂ ಮಾಡ್ಕೊಂಡವ್ನಿ. ಅದಕ್ಕೆ ಮತ್ತೆ ತಂದೆ ತಾಯಿ ಆಶೀರ್ವಾದ ಅಂಬೋದು ಒಂದು ಇದ್ದರೆ ಎಲ್ಲಿ ಬೇಕಾದ್ರೂ ಗೆದ್ಕೊಂಬರ್ಬೋದು, ಎಲ್ಲಿ ಬೇಕಾದ್ರೂ. ದೇವ್ರ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ ದೇವ್ರ ಆಶೀರ್ವಾದನೇ. ಹ್ಞೂ, ತಂದೆ ತಾಯಿಗೆ ಬಿಟ್ಟು ನೀನು ಏನೇ ದೇವ್ರಿಗೆ ಹೋಗಿ ಕೈ ಮುಗಿದ್ರು ಅದು ದೇವ್ರ ಮೆಚ್ಚಲ್ಲ.
ಅವಾಗ ಚೆನ್ನಾಗಿಲ್ದಾಗ ಅಯ್ಯಪ್ಪ, ನಾನು ಸಾಯ್ತೀನೋ ಬದುಕ್ತೀನೋ ಮಂಗಾಯ್ತು ಕಣ ಮಂಜಣ್ಣ, ಅಷ್ಟು ಹಂಗಾಗಿತ್ತು. ಹ್ಞೂ, ನಾನು ಅವ್ನು ನೋಡಬೇಕು, ಅವ್ನು ನಾನು ನೋಡಕ್ಕೆ ಬರ್ಲಿಲ್ವಲ್ಲ, ಅವ್ನು ನಾನು ನೋಡಕ್ಕೆ ಬರ್ಲಿಲ್ವಲ್ಲ ಅಮ್ಮಂಗಾಗಿತ್ತು. ಅವ ಸುಸ್ತಾಗ್ಬಿಟ್ಟಿದ್ದೆ, ಸೆನಕಿಲ್ದಲೇನೆ ಜ್ವರ ಅಂದ್ರೆ ಜ್ವರ. ಹ್ಞೂ, ಸುಸ್ತಾಗ್ಬಿಟ್ಟಿದ್ದೆ, ಸೆನಕ್ಕಿರ್ಲಿಲ್ಲ. ಹ್ಞೂ, ಅವ್ನು ಬರ್ಲಿಲ್ವಲ್ಲ ನೋಡಕ್ಕೆ, ಅವ್ನು ಬರ್ಲಿಲ್ವಲ್ಲ. ಊರಾಗ್ಲ ಎಂತೆಂಥರ ಬಂದು ಅಜಯ್ಯ ಕಯ್ಯ ಚಂದ್ರಣಯ್ಯ ಲಸ್ಮಕ್ಕ ಎಂತೆಂಥಾರೋ ಬಂದು ನೋಡ್ಕೊಂಡು ಹೋದ್ರ, ಶಾಂತಮ್ಮ ಎಲ್ಲರೂ ಬಂದು ನೋಡ್ಕೊಂಡು ಹೋದ್ರು. ಹ್ಞೂ, ಬಂದು ನೋಡ್ಲಿಲ್ಲ ಯಾರ ಹೇಳಿರೇ, ಅವ್ರು ಒಯ್ದಾರೆ ಹೇಳು. ಹ್ಞೂ, ಬದುಕು ಮಾಡಿಸ್ಕೊಂತಾರೆ ಅವರೆಲ್ಲ ನೋಡ್ಕೊಂತಾರೆ ಅಂತ. ಏನು ಬದುಕು ಮಾಡೋದು? ಹಾಂ, ನಾವೇನ ಕೈಲಾದ್ರೆ ಮಾಡ್ತೀವಿ, ಕೈಲಾಗ್ಲಿಲ್ಲ ಅಂದ್ರೆ ಕುಕ್ಕಂತೀವಿ. ಅವ್ರು ಇವತ್ತು ಕಷ್ಟಪಟ್ಟು ಹೆಂಗ ಸಾವ್ಕಾರು ಹೊಲ ಇರೋದಕ್ಕೆ ಇವತ್ತು ಬಂದು ಮಾಡ್ಕೊಂಡು ತಿಂತಾ ಇದ್ದಾರೆ. ಹ್ಞೂ, ಸಾವ್ಕಾರು ಹೆಂಗ ಅವತ್ತು ಒಳ್ಳೆ ಕೆಲಸ ಕೊಟ್ಟು ಇವತ್ತು ಚಂದ್ರಣ್ಣ ಎಷ್ಟು ಹೇಳಿದ್ರು ಕೈ ಮುಗಿದ್ರು ಸಾಲದು ಚಂದ್ರಣ್ಣ ಇವತ್ತು ದೇವ್ರಿದ್ದಂಗೆ. ಅವತ್ತೇನ ನಮಗೆ ಸಾವ್ಕಾರ್ಗೆ ಹೇಳಿ ಕೆಲಸ ಕೊಡಿಸ್ಲಿಲ್ಲ ಅಂದಿದ್ರೆ ನಾವಿಲ್ಲಿ ಹಿಂಗಿರಾಕ ಆಗ್ತಿರ್ಲಿಲ್ಲ. ಒಂದಿಸ್ಕನ ಬಂದು ನೋಡ್ಲಿಲ್ಲ ಬೇವರ್ಸಿ ಮುಂಡೆ ಇವತ್ತು ಬಂದವಳೆ. ಕಂಟಿಗೇಳು ನಮಗೆ ಹೊಲ ಮಾಡ್ಸಕ್ಕೆ ದುಡ್ಡು ಕೊಡಕ್ಕೆ ಮನೆ ಮಾಡ್ಸಕ್ಕೆ ಅಂತ ಹೇಳಕ್ ಬಂದವಳೆ. ಕೊಡ್ತಾರೆ ನಿನಗೆ ಬದ್ನೆಕಾಯಿ.
ಅಲ್ಲ, ನಾವು ಕುಡಿಕೊಂಡಿದ್ದೆಲ್ಲ ಇಂಥವ್ರಿಗೆ ಕೊಡೋಕ್ಕಾಗುತ್ತೆ? ಅವ್ರು ಅವಾಗ ಸಿಕ್ಕಿರೋದೇನೆ ಒಬ್ರಿಗೆ 1 ರೂಪಾಯಿ ಕೊಟ್ಟಿಲ್ಲ. ನಾವು ಕಷ್ಟಪಟ್ಟು ದುಡ್ದಿರೋ ದುಡ್ಡ ನಿನ್ನಂತಳಿಗೆ ಕೊಡ್ತೀವಿ. ಏನೋ ಕಷ್ಟ ಸುಖ ಅಂದವ್ರಿಗೆ ನಾವು ಕೊಡ್ತೀವಿ ಹೊರ್ತು ನಿನ್ನಂತಳಿಗೆ ಮಾತ್ರ ಕೊಡಲ್ಲ ನಾವು. ಕಷ್ಟ ಸುಖ ಕೈ ಕಾಲು ವಯಸ್ಸೋಗಿರೋರ್ಗು ಏನೋ ಕೈ ಕಾಲು ಇಲ್ದಾರ್ಗು ಅಂಥವ್ರು ಬೇಕಾದ್ರೆ ಯಾರನ್ನ ಕೇಳ್ಯಾರ ನಾನು ಇಲ್ಲ ಅಂಬಲ್ಲ, ಹಂಗೆ ಕೊಡ್ತೀನಿ. ನಿನ್ನಂತಳಿಗೆ ಮಾತ್ರ ನಾನು ಕೊಡಲ್ಲ, ಯಾವತ್ತೂ ಕೊಡಲ್ಲ. ಅಶಿಕ್ ದಬ್ರಮ ಹೇಳ್ತೀನಿ, ನಮ್ಮ ಮನೆ ಬಾಗ್ಲಕ್ಕೆ ಬಂದುಬಿಟ್ರು ನೋಡು, ಯಾವತ್ತೂ ಬರ್ದಿಲ್ದಾರೆ ಇವತ್ತು ಬಂದಿದ್ದೀರಾ. ನಮ್ದು ಅವಳ್ದು ಏನೈತೆ, ನಮ್ಮ ಮುಂದೆ ಏನು ಕೊಲ್ಲ ಈ ನನ್ನ ಮಗ ಹೇಳೋನು, ಏ ಅವ್ನು ನನ್ನ ಮುಂದೆ ಏನೂ ಅಲ್ಲ, ನಾನೇ ದೊಡ್ಡಿದ್ದು, ನಾನು ಮೀರಿಸ್ಲಿ ನೋಡೋಣ ಅಂತ ಹೇಳೋಣಂತಿ ನನ್ನ ಮಗ.
ಕಣ್ಪಾಪ ಹೇಳು, ಇಂಥ ಪರಿಸ್ಥಿತಿ ಬಂದಿರೋದು ಇವಾಗ. ಎಲ್ಲ ಮಸ್ತಾಗೈತೆ ಮಸ್ತಾಗೈತೆ ಅಂತೇಳಿ ಊರು ತುಂಬ ಹೇಳಾರ ಇವಾಗ. ಊರು ತುಂಬ ಹೇಳ್ತಾರೆ, ಯಾತು ಇಲ್ಲ ಎಲ್ಲ ಕಳ್ಕೊಂಡವೆ ಬೀದಿ ಬಿದ್ದಾವೆ ಅಂತ ಹೇಳಿ ಎಲ್ಲರೂ ಹೇಳ್ತಾರೆ ಇವಾಗ. ಯಾತು ಇಲ್ಲ ಅಂತಲೇ ಎಲ್ಲರೂ ಹೇಳೋದು. ಬಿಡ್ರಾತ ಅಣ್ಣ, ಸುಮ್ಮನಿರತ್ತ. ಹೋಗಿ ಗುದ್ದಾಡ್ಬಿಡ್ರಿ, ಸುಮ್ಮನಿರತ್ತ. ಏನೋ ಒಂದಿಟ್ಟು ಹೆಚ್ಚು ಕಮ್ಮಿ ಆದ್ರೆ ಒಟ್ಟು ಅಡವೆಗೆ ಯಾರು ಬಿಡ್ಸಾರಿಲ್ಲ ಏನಿಲ್ಲ, ಸುಮ್ಮನಿರಿ. ಗುದ್ದಾಡ್ತಾ ಗುದ್ದಾಡ್ತಾ ಹಿಂಗೆ ಮಾತಿಗೆ ಮಾತು ಬೆಳೀತಾ ಹಿಂಗೆ ರೈಜ್ ಆಗುತ್ತೆ. ಸುಮ್ಮನಿರಿ, ಯಾಕೆ ಗುದ್ದಾಡ್ತೀರ, ಸುಮ್ಮನಿರ ಅಣ್ಣ. ಅಣ್ಣ ಬಮ್ಮಿಂಗಣೆ, ಯಾಕ ಯಾಕ ಸುಮ್ಮನಿರಕ್ಕ. ರಜಕಯ್ಯ ರಜಕಯ್ಯ ಸುಮ್ಮನಿರಕ್ಕ, ಆತ ಹೋದ್ರು ಹೋಗ್ಲಿ ಬಿಡ ಯಾಕ.
ಎಷ್ಟು ಇದನ್ನ ಮಾಡ್ತಾರೋ ನಮ್ಮನ್ನು ಒಂದಿಸ್ಕೊ ಬಂದು ನೋಡಿಲ್ಲ, ಈ ವರ್ಷ ಆಗೈತೆ. ಹುಡುಗರ್ನ ಸಮೇತ ಮಾತಾಡ್ಸಿಲ್ಲ, ಹುಡುಗರು ಸಮ ಹುಡುಗರಿಗೆ ಗೊತ್ತೇ ಇಲ್ಲ ಯಾರು ಅಂತ. ಅಂಥದ್ದು ಇದನ್ನ ಮಾಡಿ ಎಂಥ ಪಟ್ಟು ಬಂದಿತ್ತು ಇವಳಿಗೆ. ಯಾರನ್ನು ಮಾತಾಡ್ಸಿ ಏನಾಗಬೇಕಾಗೈತೆ, ಯಾರನ್ನು ಇದು ಮಾಡಿ ಏನಾಗಬೇಕಾಗೈತೆ. ಸೆನಕ್ಕಿಲ್ಲ ಅಂತ ಬಂದು ನೋಡ್ಲಿಲ್ವಲ್ಲ, ಈಗ ಯಾಕೆ ಬಂದಳು ಇವಳು ಅಂತ. ಏನೋ ಬೇಡತ್ತೆ, ಏನೋ ನಮ್ಗೆ ಅವಾಗ ಬಿಡು, ಅವ್ರ ಮನೆಯಾಗ ಇದ್ದಾರಲ್ಲ ಇನ್ನು ಯಾಕೆ ಅಂತ ನಾವು ಸುಮ್ಕಾದ್ವಿ ಕಾಣತ್ತೆ. ನಮಗಿಂತ ಪರಿಸ್ಥಿತಿ ಬರುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ. ಏನೋ ಕಂಟಿಗೆ ಹೇಳತ್ತೆ ಇವಾಗ ಮನೆ ನಮಗೆ ಬಿಡಿಸ್ಕೊಡಕ್ಕೆ ಹೇಳತ್ತೆ, ನಮಗೆ ಮನೆ ಇಲ್ಲ, ಅವನ ಕಡೆಗೆ ಕೊಡ್ತೀವತ್ತೆ ನಾವು ದುಡ್ಡು ಅವನ ಕಡೆಗೆ ಕೊಡ್ತೀವಿ.
ಯಾರು ಕೊಡಲ್ಲ ಕಣಮ್ಮ. ಸುಮ್ಮನೆ ನೀನು ಅವತ್ತು ಕಷ್ಟ ಸುಖಕ್ಕಾಗಿದ್ರೆ ಮಸ್ತಾಗಿ ದೇವ್ರು ಕೊಟ್ಟಿದ್ದ. ಏನಾನ ನೀನು ಇವತ್ತು ಹಿಂಗೆ ಬಂದು ಕೇಳಿದ್ರು ಬಿಡು, ಅವತ್ತು ನಮ್ಮ ಕಷ್ಟಕ್ಕಾಗಿದ್ರು ಅಂತ ಹೇಳಿ ಕೊಡಾರ್. ಕೊಡ್ಬೋದಾಗಿತ್ತು. ಅವತ್ತು ಪಾಪ ನಾ ಅಪ್ಪ ಅಮ್ಮನ ತೋರ್ಸೋಕ್ಕೆ ದುಡ್ಡಿಲ್ಲ ಅಂತೇಳಿ ಬಂದು ಕೇಳಿದ್ರು 1 ರೂಪಾಯಿ ದುಡ್ಡು ಕೊಡ್ಲಿಲ್ವಂತೆ. ನೀನೇನಮ್ಮ ನೀನು? ನೀವಂತೂ ಬಂದು ನೋಡ್ಕೊಂಬ್ಲಿಲ್ಲ, ತೋರ್ಸೋಣ ತೋರಿಸ್ರಿ ಅಂತ 1 ರೂಪಾಯಿ ದುಡ್ಡು ಕೊಟ್ರಿ.
ಕೇಳ್ಕೊಂಡು ವಾಪಸ್ ಬಂದಿದ್ದೀವಣ್ಣ. ನಾನು ಯಪ್ಪ ಹೋಗಿ ಮನೆ ಬಾಗ್ಲಾಗ ನಿಂತ್ಕೊಳ್ರಿ, ಅಲ್ಲೇ ನಿಂತ್ಕೊಳ್ರಿ ಅಂತ ಹೇಳಿದ್ರು. ಒಳಕ್ಕೆ ಹೋಗಕ್ಕೂ ಬಿಡಲಿಲ್ಲ ಗೊತ್ತೇ. ತೀರಾ ನಾವೇ ಮನೆಯಕ್ಕೆಂದು ಬಂದಿಲ್ಲ ಅಂತಂದು ಗೇಟಿಂತಾಗ ನಿಂತ್ಕೊಂಡು ಅಲ್ಲೇ ಕೇಳ್ಕೊಂಡು ಹೊರಗೆ ಬಂದಿದ್ದೀವಿ. ಮನೆಯಕ್ಕೂ ನಮ್ಮನ್ನು ಕಾಲಿಕ್ಕಿಸ್ಕೊಂಬಿಲ್ಲ. ಏ ನಿಮ್ದು ಯಾತಿಲ್ಲ, ನೀವು ಬರಬೇಡ್ರಿ, ನಮ್ಮ ಮನೆ ಗಲೀಜಾಗುತ್ತೆ, ಹಂಗೆ ಹಿಂಗೆ, ನಮ್ಮ ಮನೆ ಹೊಸ ಮನೆ ಅಂತ ಹೇಳಿ, ಅಯ್ಯೋ ಮನೆಯಕ್ಕೂ ಕಾಲಿಕ್ಕಿಸ್ಕೊಂಬಿಲ್ಲ, ಮನೆ ಗಲೀಜಾಗುತ್ತೆ ಹೊಸ ಮನೆ ಅಂತ.
ಹಾಂ, ಹಣ ಹೋಗಿ ಎಷ್ಟು ಕೇಳಿದ್ದೀನಿ ಇವ್ನು ನಮ್ಮ ಅಣ್ಣಗೆ. ಏ ಹೋಗಾಲೇ, ತೋರ್ಸಂಗಿದ್ರೆ ತೋರಿಸು, ಇಲ್ಲಾಂದ್ರೆ ಸತ್ರ ಸೈಜ್ ಹೇಳು, ನಾನಂತೂ ತೋರ್ಸಲ್ಲ, ನಾನು 1 ರೂಪಾಯಿ ಕೊಡಲ್ವೋ. ಹೋಗಾಲೇ ಹೋಗ, ನಾನು ಕೊಡಲ್ಲ ಕಣೋ, 1 ರೂಪಾಯಿ ಕೊಡಲ್ಲ ಅಂತ ಹೇಳ್ದ.
ಈಗ ಹೆಂಗೆ ಬಂದವ್ರು ಮತ್ತೆ ನಮ್ಮ ಮನೆ ಬಾಗ್ಲಿಗೆ? ಈಗ ಅತ್ತೆ ಮಾವ ಅಂತ ಬಂದವ್ರಲ್ಲ. ಹಾಂ, ಏನೇ ಈಗ ಬಂದಿದೆಯಲ್ಲ ಅತ್ತೆ ಮಾವ ಅಂತ, ಅವನು ಈಗ ಬಂದವನ ಅಪ್ಪ ಅಮ್ಮ ಅಂತ. ಈ ಇಲ್ಲ ದಿವಾಗ ಎಲ್ಲಿ ಬಂದವ್ರ ಅಪ್ಪಯ್ಯ ಅಮ್ಮಯ್ಯ ಅತ್ತೆ ಮಾವ ಎಲ್ಲ ಎಲ್ಲಿ ಬಂದವ್ರು ಈಗ?
ಬಿಡ್ರತ್ತ, ಹೋಗ್ಲತ್ತ. ಹ್ಞೂ, ಕೊಡಲ್ಲ ಅಂತ ಹೇಳಿದ್ರಲ್ಲ, ಯಾಕೆ ಸುಮ್ಮನೆ?
ಹೊಟ್ಟುರ್ದೋಗುತ್ತೆ ಮಂಜಣ್ಣ, ಹೊಟ್ಟುರ್ದೋಗುತ್ತೆ. ನೋಡಿದ್ರಲ್ಲ ವೀಕ್ಷಕರು, ಒಂದು ದಿವಸಕ್ಕೂ ನಮ್ಮನ್ನು ಬಂದು ನೋಡಲಿಲ್ಲ. 20 ದಿವಸ ಚೆನ್ನಾಗಿಲ್ದಾಗ ಮನೆ ಕೇಳಿ ನನ್ನ ಮಗ ಬತ್ತಾನ ನೋಡೋಕ್ಕೆ ನನಗೆ ಸುಸ್ತಾಗೋದು. ನಾನು ಎಷ್ಟು ಆಸೆಗಿದ್ದೆ, ಬರಲಿಲ್ಲ. ಏಳು ಕಳ್ಸಿದ್ದೀನಿ ಯಾರು ಕೊಟ್ಟಾನ ಅಲ್ಗೋನು. ಅಯ್ಯೋ, ನಾನು ಜಯಕ ಹಿಂಗೆ ಬರೋದು ಯಾವಾಗನ ಹಿಂಗೆ ಹೇಳಿದ್ದೀನಿ. ಹೇಳಿರೇ, ನಾನು ಅಯ್ಯಮ್ಮನ ಯಾಕೆ ನೋಡಕ್ಕೆ ಹೋಗೋಣ? ಹ್ಞೂ, ನಾನು ನೋಡಲ್ಲ ಅಂತ ಅಂದಂತೆ. ಹಾಂ, ಅದಕ್ಕೆ ಮತ್ತೆ ನೋಡ್ರಿ. ಹ್ಞೂ, ತಂದೆ ತಾಯಿ ಕುಳ್ಳಾಕ್ನಿಲ್ಲ ನನ್ನ ಮಕ್ಳು, ನೋಡ್ಕೊಂಬಿಲ್ಲ ನನ್ನ ಮಕ್ಳು. ಯಾವತ್ತು ಯಾವನೂ ಉದ್ಧಾರ ಆಗಲ್ಲ. ಹ್ಞೂ, ತಂದೆ ತಾಯಿ ನೋಡ್ಕೊಂಡ್ರೆ ಏನೋ ತಂದೆ ತಾಯಿ ಆಶೀರ್ವಾದದಿಂದ ದೇವರೆಲ್ಲ ಒಂದು ಕಡೆಗೆ ಒಳ್ಳೇದು ಮಾಡ್ತಾನೆ. ತಂದೆ ತಾಯಿ ನೋಡ್ಕೊಂಬಿಲ್ಲ ಅಂತಂದರೆ ಅದು ಯಾವತ್ತಿದ್ರು ಹಿಂಗೇನೆ. ಹ್ಞೂ, ಆ ಕ್ಷಣಕ್ಕೆ ಚೆನ್ನಾಗಿರ್ಬೋದು ಅಷ್ಟೇನೆ. ಹಿಂಗೆ ಈ ರೀತಿನ ಥರ ಎಲ್ಲ ಕಳ್ಕೊಂಡು ಬೀದಿ ಬೀಳೋದಂತೂ ಸಹಜ. ಹ್ಞೂ, ಯಾರೇ ಆಗಲಿ ತಂದೆ ತಾಯಿ ನೋಡ್ಕೊಳ್ಳಿ. ತಂದೆ ತಾಯಿ ಆಶೀರ್ವಾದ ಇದ್ದರೆ ದೇವರು ಎಲ್ಲ ಒಂದು ಮೂಲೆಗೆ ಯಾವುದು ರೂಪದಲ್ಲಿ ಬೇಕಾದ್ರೂ ಒಳ್ಳೇದು ಮಾಡ್ತಾನೆ ಅನ್ನೋದಕ್ಕೆ ಅದು ನನಗೆ ಇವಾಗ ಅನುಭವ ಆಗೈತೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.